ಗೌಡ ಫುಟ್ಬಾಲ್ ಅಕಾಡೆಮಿ ವತಿಯಿಂದ ಮೇ ಹದಿನೆಂಟರಿಂದ ಇಪ್ಪತ್ತೈದರವರೆಗೆ ಗೌಡ ಫುಟ್ಬಾಲ್ ಟ್ರೋಫಿ ಹಾಗೂ ಮರಗೋಡು ವ್ಯಾಪ್ತಿಯ ಗ್ರಾಮಗಳಿಗೆ ಸೀಮಿತವಾಗಿ ಯೂನಿಟಿ ಕಪ್ ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದೆ ಎಂದು ಅಕಾಡೆಮಿಯ ಕಾರ್ಯದರ್ಶಿ ಇಟ್ಟಣಿಕೆ ನವನೀತ್ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮರಗೋಡು ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಏಳನೇ ವರ್ಷದ ಗೌಡ ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದೆ ಎಂದರು. ಕಳೆದ ಬಾರಿಯ ಪಂದ್ಯಾವಳಿಗಳಿಗೆ ಸಮುದಾಯ ಬಾಂಧವರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ಈ ಬಾರಿ ಮೊದಲ ಅರವತ್ನಾಲ್ಕು ತಂಡಗಳಿಗೆ ಆದ್ಯತೆ ನೀಡಲಾಗಿದೆ. ಪ್ರವೇಶ ಶುಲ್ಕ ಮೂರು ಸಾವಿರ ರು ಇದ್ದು, ಆಸಕ್ತ ತಂಡಗಳು ಮೇ ಐದರ ಒಳಗೆ ತಂಡಗಳ ಹೆಸರು ನೋಂದಾಯಿಸಿಕೊಳ್ಳುವಂತೆ ಮನವಿ ಮಾಡಿದರು. ಪಂದ್ಯಾವಳಿಯ ವಿಜೇತ ತಂಡಕ್ಕೆ ಪ್ರಥಮ ಬಹುಮಾನ ರು ಎಪ್ಪತ್ತು ಸಾವಿರ ನಗದು, ದ್ವಿತೀಯ ಬಹುಮಾನ ಐವತ್ತು ಸಾವಿರ ರು ನಗದು, ತೃತೀಯ ಹಾಗೂ ನಾಲ್ಕನೇ ಬಹುಮಾನ ರು ಹತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಕಾಡೆಮಿ ಅಧ್ಯಕ್ಷ ಬಡುವಂಡ್ರ ಸುಜಯ್, ಉಪಾಧ್ಯಕ್ಷ ಪಾಂಡನ ರಿಷಿಕೇಶ್, ಪ್ರಮುಖರಾದ ಜೈನಿರ ರೋಷನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಚರಿಸಿಕೊಂಡು ಬಂದಂಥ ಗೌಡ ಫುಟ್ಬಾಲ್ ಟ್ರೋಫಿ ಸೆವೆಂತ್ ಇಯರ್ಗೆ ನಾವು ಈ ವರ್ಷ ಕಾಲಿಟ್ಟಿದ್ದೀವಿ. ಅದೇ ರೀತಿ ಈ ಒಂದು ಟೂರ್ನಮೆಂಟ್ಲಿ first prize cash prize seventy thousand ಹಾಗೆ ಒಂದು ಟ್ರೋಫಿನೂ ಇರ್ತದೆ. Second fifty thousand plus trophy, third and fourth ten thousand and trophy. Okay, so ಈ ಒಂದು ಟೂರ್ನಮೆಂಟ್ ಮೇ ಏಯ್ಟೀನ್ತಿಂದ ಮೇ ಟ್ವೆಂಟಿ ಫಿಫ್ತ್ ಗಂಟ ನಡೀತದೆ. ಹಾಗೆ ಈ ಒಂದು ಟೂರ್ನಮೆಂಟ್ಲಿ ಒಂದು ನಮ್ಮ ವಿಲೇಜಸ್ಸಿಗಾಗಿ ಒಂದು ಯೂನಿಟಿ ಕಪ್ ಅಂತೇಳಿ ನಾವೊಂದು ಆಯೋಜನೆ ಮಾಡಿದ್ದೀವಿ. ಆ ಯೂನಿಟಿ ಕಪ್ಪಲ್ಲಿ ನಾ ಬೇರೆ ಬೇರೆ ಕ್ಯಾಸ್ಟ್ ವೈಸ್ ಒಂದು ಟೀಮ್ ಮಾಡಿ ಅದರಲ್ಲಿ ಅವರು ಆಡುವಂಥ ಒಂದು ಅವರಿಗೆ ಒಂದು ಅವಕಾಶ ಇರ್ತದೆ. ಹಾಗೆ ಕಳೆದ ವರ್ಷ ನಮಗೆ ತೊಂಬತ್ತೆಂಟು ಟೀಮ್ ಬಂದಿತ್ತು. ಬಟ್ ನಮಗೆ ಈ ಫಸ್ಟ್ ಸಿಕ್ಸ್ಟಿ ಫೋರ್ ಟೀಮ್ಸಿಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ. ಓಕೆ, ಸೊ ಈ ವರ್ಷ ನಮ್ಮ ಅಧ್ಯಕ್ಷರು ಬೇರೆ ಚೇಂಜ್ ಆಗಿದ್ದಾರೆ. ಬಡವಂಡ್ರ ಸುಜಯ್ ಅವರು ಈ ವರ್ಷ ಅಧ್ಯಕ್ಷರಾಗಿದ್ದಾರೆ. ಹಾಗೆ ವೈಸ್ ಪ್ರೆಸಿಡೆಂಟ್ ಆಗಿ ಪಾಂಡನ ಋಷಿಕೇಶ್ ಅವರು ಈ ವರ್ಷ ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಈ ಒಂದು ಟೂರ್ನಮೆಂಟ್ ಮರಗೋಡು ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ನಡೆಯಲಿದೆ. ಹಾಗೆ ಈ ಒಂದು ಟೂರ್ನಮೆಂಟಿಗೆ ನಾಳೆಯಿಂದನೇ ನಾವು ಹೆಸರನ್ನ ನೋಂದಾಯಿಸ್ಕೊಳ್ತಾ ಇದ್ದೀವಿ, ಟೀಮ್ನ ಹೆಸರನ್ನ. ಹಾಗೆ ಇದೊಂದು ಟೂರ್ನಮೆಂಟಿಗೆ ಯಾರಾದರೂ ಆಸಕ್ತ ಟೀಮ್ ಅವರು ಹೆಸರು ಕೊಡೋದಾದರೆ ಈ ಕಾಂಗೀರ ಮೋನಿಶ್ ಅವರ ಮೊಬೈಲ್ ನಂಬರ್ ಹೀಗಿರ್ತದೆ: nine double zero eight five three eight nine three two. Keerthi Kumplira nine five nine one seven double one zero three two and Vivek Karnena double nine zero two four nine seven eight one seven.